ಏ ಮಲ್ಲಿ, ಏನು ನಾಷ್ಟ ಮಾಡ್ತೀಯ ಇವತ್ತು?
ಅದು ಉಪ್ಪಿಟ್ಟು ಮಾಡೋಣ ಅಂತ ಇದ್ದೀನಿ.
ನಿನ್ನ ಉಪ್ಪಿಟ್ಟು ಯಾವ ನಾಯಿಗೆ ಬೇಕೇ? ನನಗೆ ಅವೆಲ್ಲ ಗೊತ್ತಿಲ್ಲ, ನನಗೆ ಪೂರಿನೂ ಆಲೂಗಡ್ಡೆ ಸಾಗು ಮಾಡಿಕೊಡು.
ಈಗ ಆಲ್ರೆಡಿ ಅಲ್ಲೇ ಎಂಟು ಗಂಟೆ ಆಗಿದೆ. ಈಗ ಪೂರಿ ಸಾಗು ಎಲ್ಲ ಮಾಡ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ. ಉಪ್ಪಿಟ್ಟಾದ್ರೆ ಬೇಗ ಮಾಡ್ಕೊಡ್ತೀನಿ.
ಏನ, ನಾನು ನೀನು ಮಾಡಾಕಿದ್ದನ್ನು ತಿನ್ನೋಕ್ಕೆ ನಾನೇನು ನಾಯಿ ಅಂದ್ಕೊಂಡಿದ್ದೇನೆ? ಹೋಗಿ ನಾನು ಹೇಳಿದ್ದು ಮಾಡೋಗು.
ಅಲ್ಲ ಸಂಪಿಗೆ, ನನ್ನ ಮಾತು ಕೇಳು. ಇವಾಗ ಆಗಲ್ಲ. ಈಗ ಆಲ್ರೆಡಿ ಅಲ್ಲೇ ಎಂಟು ಗಂಟೆ ಆಗಿದೆ. ಈಗ ಬಂದು ನೀನು ಪೂರಿ ಮಾಡು, ಸಾಗು ಮಾಡು ಅಂದರೆ ತುಂಬ ಲೇಟ್ ಆಗುತ್ತೆ. ನಿನ್ನ ಕಾಲೇಜ್ ಇರೋದು ಒಂಬತ್ತುವರೆಗೆ. ನನಗೆ ಅಷ್ಟು ಬೇಗ ಎಲ್ಲ ಮಾಡೋಕ್ಕಾಗಲ್ಲ. ನಾನು ಇನ್ನೂ ನೀರು ತರಬೇಕು, ಇನ್ನೂ ಕಸ ಗುಡಿಸಿಲ್ಲ, ನೆಲ ಒರೆಸಿಲ್ಲ, ಇನ್ನೂ ಏನೂ ಕೆಲಸ ಆಗಿಲ್ಲ ಮನೇಲಿ.
ಏಯ್, ಬೆಳಗಿಂದ ಸಾಯಂಕಾಲದವರೆಗೂ ಮನೇಲೇ ಬಿದ್ದಿರ್ತೀಯಲ್ಲ, ಅವಾಗ ಮಾಡ್ಕೋ. ಇವಾಗ ನಾನು ಹೇಳಿದ್ದು ಮಾಡಬೇಕಷ್ಟೆ, ಇಲ್ಲಾಂದರೆ ನನಗೆ ನಾಷ್ಟಾನೇ ಬೇಡ, ಹೋಗು.
ಅಲ್ಲ ಕಣಮ್ಮಿ, ಮೂರೊತ್ತು ಮನೇಲೇ ಬಿದ್ದಿರ್ತೀಯಲ್ಲ, ಹೋಗು, ಅವಳು ಕೇಳಿದ್ ಮಾಡ್ಕೊಡೋಗು. ಕಾಲೇಜ್ಗೆ ಹೋಗೋ ಹುಡ್ಗಿ ಉಪವಾಸ ಹೋಗೋಕ್ಕಾಗುತ್ತಾ? ಹೋಗಿ ಮಾಡೋಗು.
ಹಂಗಲ್ಲ ಅತ್ತೆ, ಲೇಟ್ ಆಗುತ್ತೆ. ಇವಾಗ ಹೆಚ್ಕೊಂಡು ಎಲ್ಲ ಮಾಡೋಕ್ಕಾಗಲ್ಲ, ಒಬ್ಳೆ ಎಲ್ಲ ಮಾಡೋಕ್ಕಾಗಲ್ಲ ಅತ್ತೆ. ಬರ್ತೀರಾ? ಸ್ವಲ್ಪ ಸಹಾಯ ಮಾಡ್ತೀರಾ ನನಗೆ?
ಅಯ್ಯೋ, ನನಗೆ ಕೈ ನೋವು, ಕಾಲು ನೋವು ಕಣಮ್ಮಿ, ನನಗಾಗಲ್ಲ ಇವಾಗ. ಮೊದಲಿನ ಥರ ವಯಸ್ಸಾಗ್ತಾ ಇದೆಯಲ್ಲ, ಈಗ ಆಗಲ್ಲ ನನ್ನ ಕೈಲಿ ಮಾಡೋಕ್ಕೆ. ಹೋಗಿ ಮಾಡೋಗು, ಅದೇನು ಮಾಡ್ಕೊಡ್ಬೇಕೋ ಮಾಡೋಗು.
ಆಯಿತು, ಮಾಡ್ಕೊಡ್ತೀನಿ ಇರು. ಆದರೆ ಪೂರಿ ಮಾಡ್ತೀನಿ, ಸಾಗು ಬೇಗ ಆಗುತ್ತೋ ಇಲ್ವೋ ಗೊತ್ತಿಲ್ಲ.
ಸಾಗು ಆಗುತ್ತೋ ಇಲ್ವೋ ಗೊತ್ತಿಲ್ಲ ಅಂದರೆ ಏನು ಬರೀ ಪೂರಿ ತಿನ್ಕೊಂಡು ಹೋಗೋಕ್ಕಾಗುತ್ತೇನೆ?
ಆಯಿತು, ಟ್ರೈ ಮಾಡ್ತೀನಿ, ಸರಿನಾ?
ಏನತ್ತೆ, ಯಾವಾಗಲೂ ಇಲ್ಲೇ ಇರ್ತೀಯಲ್ಲ, ನಿಮ್ಮ ಮನೆಗೆ ಹೋಗಲ್ವಾ ನೀನು ಅಂತ.
ಯಾಕಮ್ಮಿ ಹೆಂಗಂತ್ಯಾ? ನಮ್ಮ ಅಪ್ಪನ ಮನೆ, ನಾನು ಹುಟ್ಟು ಬೆಳೆದ ಮನೆ. ನಾನು ಬರ್ತಿರ್ತೀನಿ, ಹೋಗ್ತಿರ್ತೀನಿ, ಅದನ್ನೇ ನೀನು ಕೇಳೋದು? ಇದು ನಂದು ಮನೆನೇ, ತವ್ರ ಮನೆ ನನಗೂ. ನನಗೆ ಫಸ್ಟ್ ಇದು ತವ್ರ ಮನೆ, ಆಮೇಲೆ ಇವಾಗ ಹುಟ್ಟು ಬಂದಿದ್ಯಾ ನೀನು. ಇದೇನು ಹಿಂಗೆ ಕೇಳ್ತೀಯ ನನಗೆ?
ಅಲ್ಲ, ವಾರ ವಾರನೂ ಇಲ್ಲೇ ಇರ್ತೀಯಲ್ಲ, ನಿನ್ನ ಮನೇಲಿ ನಿನ್ನ ಸಂಸಾರನೇ ಮಾಡಲ್ವಾ ಅಂತ.
ನನ್ನ ಮನೆ ಸಂಸಾರ ಮಾಡೋದು ನನಗೆ ಗೊತ್ತೋ? ನೀನು ಕಾಲೇಜ್ಗೆ ಹೋಗೋದು ನೋಡೋಗಮ್ಮಿ.
ಹ್ಞೂ, ಮುಗೀತು ಕತೆ. ನೀನು ವಾರ ವಾರನೂ ಇಲ್ಲೇ ಇದ್ದರೆ ನಿನ್ನ ಮನೇಲಿ ನಿನ್ನ ಗಂಡ ನಿನ್ನ ಮಕ್ಕಳಿಗೆ ಯಾರು ಅಡುಗೆ ಮಾಡಾಕ್ತಾರೆ?
ಅದ್ರ ಚಿಂತೆ ನಿನಗೆ ಯಾಕಮ್ಮಿ? ನಿನ್ನ ನೀನು ನೋಡ್ಕೊ ಹೋಗೆ. ಯಾವಾಗ ನೋಡಿದ್ರು ನೀನು ಯಾವಾಗ ಬರ್ತೀಯ, ಯಾಕೆ ಬರ್ತೀಯ ಅಂತ ಕೇಳ್ತೀಯಲ್ಲಮ್ಮಿ. ನೀನು ಯಾವಳೆ ನನ್ನ ಕೇಳಕ್ಕೆ? ಹೋಗೆ ಹೋಗೆ, ಏನಾರ ಕೆಲಸ ಇದ್ರೆ ಮಾಡೋಗೆ. ಅದಕ್ಕೆ ನನಗೊಂದು ಲೋಟ ಕಾಫಿ ಮಾಡಿಕೊಡ್ರಿ, ನನಗೆ ಯಾಕೋ ತಲೆನೋವ್ತೈತೆ.
ಇವಳೇ ಒಂದು ತಲೆನೋವು, ಇವಳ ಮಕ್ಕಕ್ಕೆ ಕಾಪಿ ಬೇರೆ ಕೇಡು.
ಅದಕ್ಕೆ ಇದೇನು ಹಿಂಗೆ ನಿಂತ್ಕೊಬಿಟ್ರಿ? ಕಾಫಿ ಮಾಡಿಕೊಡ್ರಿ ಅಂದರೆ ಇದೇನಿದು? ಮನೆಗೆ ಬಂದವ್ರಿಗೆ ಹಿಂಗೆ ನೋಡ್ಕೊಳ್ಳೋದು?
ಓಹೋ, ಮಳ್ಳಿ, ಮನೆಗೆ ಬಂದವ್ರಿಗೆ ಹಿಂಗೆ ನೋಡ್ಕೊಳ್ಳೋದು ಅಂತಾಳೆ. ಹ್ಞೂ, ನನಗೂ ಗೊತ್ತು ಕಣೆ ಮುನಿಯಮ್ಮ, ಮನೆಗೆ ಬಂದು ಅತಿಥಿಗೆ ಹೆಂಗೆ ನೋಡ್ಕೋಬೇಕು ಅಂತ. ಆದರೆ ನೀನು ವಾರ ವಾರ ಬರ್ತೀಯಲ್ಲೇ.
ಇದೇನದ್ಕೆ ನೀವು ಹೀಗಂತೀರಾ? ವಾರ ವಾರ ಬರ್ತೀಯಾ ಅಂದರೆ ನಮ್ಮ ಅಪ್ಪನ ಮನೆಗೆ ನಾನು ಬರ್ತೀನಿ, ಅದನ್ನೇ ನೀವು ಹೇಳೋದು? ನಮ್ಮ ಅಣ್ಣ ಬರಲಿ, ಇರ್ಲಿ, ಕೇಳ್ತೀನಿ.